ಆ, ನಮ್ಮ ಆ, ಜಿಲ್ಲಾಧಿಕಾರಿ ಮೇಡಮ್ ಅವರು ಆ, ಸಂಚಾರಿ ಆರೋಗ್ಯ ಘಟಕವನ್ನು ನಮ್ಮ ಕಾರ್ಮಿಕ ಇಲಾಖೆ ವತಿಯಿಂದ ಒಂದು ಆ, ಆಶಾದಾಯಕ ಯೋಜನೆಯನ್ನು ಮಾನ್ಯ ಘನ ಸರ್ಕಾರದ ಆ, ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಸರ್ ಅವರು ಇವತ್ತು ಆ, ರಾಜ್ಯಾದ್ಯಂತ ಉದ್ಘಾಟನೆ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಆ, ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ನಾವು ನಮ್ಮ ಆ, ಸತ್ಯಭಾಮ ಮೇಡಮ್ ಅವರು, ನಮ್ಮ ಆ, ಕಾರ್ಮಿಕ ಇಲಾಖೆಯ ಡಿಸ್ಟ್ರಿಕ್ಟ್ ಆಫೀಸರ್ ಅಂತ ಯಮುನಾ ಮೇಡಮ್ ಅವರು ಉದ್ಘಾಟನೆಯನ್ನು ಮಾಡಿದ್ವಿ. ಇದೊಂದು ಅದ್ಭುತವಾದಂತಹ ಒಂದು ಆ, ಯೋಜನೆ. ಖಂಡಿತವಾಗಿಯೂ ನಾವಂತೂ ಆ, ಈ ಒಂದು ಆ, ಏನು ಸಂಚಾರಿ ವಾಹನದಲ್ಲಿ ಬೇಸಿಕ್ಕಾಗಿ ಏನೇನು ಬೇಕು ಒಬ್ಬ ಆ, ಒಳ್ಳೆಯ ಆರೋಗ್ಯ ಪಡೆಯುವಂತಹ ಕಾರ್ಮಿಕರಿಗೆ ಅದೆಲ್ಲ ಸವಲತ್ತುಗಳು ಈ ಒಂದು ಬಸ್ಸಲ್ಲಿದೆ. ಅದು ಸ್ಥಳದಲ್ಲೇ ಆ, ಯಾವುದು ಆರೋಗ್ಯ ಸಮಸ್ಯೆ ಬಂದರೆ ಉಚಿತವಾಗಿ ಮೆಡಿಸಿನ್ ಸಹ, ಏನದು ನಮ್ಮ ಮೆಡಿಸಿನ್ ಸಹ ಕೊಡುವಂಥ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಕೊಡುಗೆಯಾಗಿ ನೀಡಿದೆ. ನಾನು ರಾಜ್ಯ ಸರ್ಕಾರಕ್ಕೆ ನಮ್ಮ ಜಿಲ್ಲಾಡಳಿತ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ ಆ, ಕಾರ್ಮಿಕ ಇಲಾಖೆಯಲ್ಲಿ ಇಷ್ಟೊಂದು ಒಳ್ಳೆಯ ಒಂದು ಬೆಳವಣಿಗೆ ಆಗಿರೋದು ನಮಗೆಲ್ಲ ಹೆಮ್ಮೆ ತರುವಂತಹ ವಿಷಯ. ಆ, ನಾನು ಆ, ಗೌರವಾನ್ವಿತ ಆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಕಾರ್ಮಿಕ ಸಚಿವರಿಗೆ ನಾನು ವೈಯಕ್ತಿಕವಾಗಿ ಆ, ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮ್ಮ ಎಲ್ಲ ಆ, ಮಾಧ್ಯಮ ಮುಖಾಂತರ ನಾನು ಆ, ನಮ್ಮ ಕಾರ್ಮಿಕರಲ್ಲಿ ವಿನಂತಿ ಮಾಡ್ತೀನಿ, ಕಾರ್ಮಿಕ ಕಾರ್ಡ್ ಇರೋರು ದಯಮಾಡಿ ಈ ಒಂದು ಸವಲತ್ತನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನೈಂಟಿ ಏಟ್ ನಾರ್ಮಲ್
ಹಾಂ, ಬಂದಿದೆ ಸಿಸ್ಟರ್ ಟೆಂಪರೇಚರ್.
ಏನು ಕಾಪಿ ಕೊಡಪ್ಪ.
ಹಾಂ, ಪ್ರಿಂಟ್ ಕೊಡ್ತೀವಿ, ಪ್ರಿಂಟ್ ಔಟಲ್ಲೇ ಬರುತ್ತೆ ಪ್ರಿಂಟ್ ಔಟಲ್ಲಿ.
ಆಮೇಲೆ ನಾವು ಈ ವೆಯ್ಟ್ ಎಷ್ಟಿರ್ಬೇಕು ಅದನ್ನು ಕೊಡ್ತೀರಲ್ಲ, ನಾವೆಷ್ಟು ವೆಯ್ಟ್ ರೆಡ್ಯೂಸ್ ಮಾಡಬೇಕು ಇವರು?
ಹೌದು, ಅದು ವೆಯ್ಟ್, ಹೌದು, ವೆಯ್ಟ್ ರೆಡ್ಯೂಸ್ ಮಾಡಬೇಕು. ಆಮೇಲೆ ಏನು ಫುಡ್ ತಗೋಬೇಕು, ಡಯಟ್ ಚಾರ್ಟ್ನು ಕೊಡ್ತೀವಿ ನಾವು.
ಹಾ, ಕೊಡಿ, ಇವತ್ತಿಂದ ನೋಡೋಣ, ಫಾಲೋ ಮಾಡೋಣ ನಾವು.
ಇದರಲ್ಲೆಲ್ಲ ಇರುತ್ತೆ.
ಕಾರ್ಮಿಕ ಇಲಾಖೆ ವತಿಯಿಂದ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಪರವಾಗಿ ಮೂರು ವೆಹಿಕಲ್ ಬಿಟ್ಟಿದ್ದಾರೆ. ಇದನ್ನು ನಾವು ಎಮ್ ಎಮ್ ಯು ಅಂತ ಕರಿತೀವಿ, ಮೊಬೈಲ್ ಮೆಡಿಕಲ್ ಯೂನಿಟ್ ಅಂತ. ಇದು ಆ್ಯಕ್ಚುಲಿ ರನ್ನಿಂಗಲ್ಲಿರುವಂಥ ಒಂದು ಯೋಜನೆ. ಹಾಸನದಾದ್ಯಂತ ಒಂದು ವೆಹಿಕಲ್ ಓಡಾಡ್ತಾ ಇತ್ತು ಎಷ್ಟು ವರ್ಷ, ಈಗ ಮೂರು ವೆಹಿಕಲ್ ಬಂದಿದೆ. ಜೊತೆಗೆ ತುಂಬ ಸೊಫಿಸ್ಟಿಕೇಟೆಡ್ ಆಗಿರುವಂತಹ ಎಲ್ಲ ಟೆಸ್ಟ್ಗಳು ಮತ್ತು ಬೆನಿಫಿಟ್ಸ್ಗಳು ಇದೆ. ಹಾಗಾಗಿ ಯಾರ್ಯಾರು ಕಟ್ಟಡ ಕಾರ್ಮಿಕರು ಅಂತ ನೋಂದಣಿ ಆಗಿದ್ದಾರೆ, ಯಾರ ಕಾರ್ಡು ಆ್ಯಕ್ಟಿವಲ್ಲಿದೆ, ಅವರು ತಮ್ಮ ಕಾರ್ಡ್ ಸಮೇತ ಬಂದುಬಿಟ್ಟು ಅರ್ಜಿದಾರರು ಅಥವಾ ಕಾರ್ಡ್ ಹೋಲ್ಡರ್ ಮತ್ತು ಅವರ ಅವಲಂಬಿತರು ಇವರೆಲ್ಲರೂ ಕೂಡ ಈ ಇದರ ಸದುಪಯೋಗ ಪಡ್ಕೋಬೇಕು ಅಂತ ಕಾರ್ಮಿಕ ಇಲಾಖೆ ವತಿಯಿಂದ ಕೇಳ್ಕೊತಾ ಇದ್ದೀವಿ.
ಈ ದಿನ ನಾವು ಕಾರ್ಮಿಕ ಇಲಾಖೆಯಿಂದ ಮೂರು ಸಂಚಾರಿ ಆರೋಗ್ಯ ಘಟಕಗಳನ್ನ ಮಾನ್ಯ ಎಂ ಪಿ ಸಾಹೇಬ್ರ ಸ ಕೈಯಲ್ಲಿ ಇನಾಗ್ರೇಷನ್ ಮಾಡಿಸಿದ್ದೀವಿ ಮತ್ತು ಡಿ ಸಿ ಸರ್ ಕೂಡ ಮಾಡಿದ್ದಾರೆ. ಈ ಸಂಚಾರಿ ಆರೋಗ್ಯ ಘಟಕ ರಜಾ ದಿನಗಳನ್ನು ಹೊರತುಪಡಿಸಿ, ಸರ್ಕಾರಿ ರಜಾ ದಿನಗಳನ್ನು ಹೊರತುಪಡಿಸಿ ಪ್ರತಿದಿನ ಕೂಡ ಕಾರ್ಯನಿರ್ವಹಿಸುತ್ತೆ. ನಮಗೆ ಕಾರ್ಮಿಕ ಇಲಾಖೆಯಿಂದ ಯಾವ ಥರದ ಮಾರ್ಗಸೂಚಿ ಅಂದರೆ ರೂಟ್ ಮ್ಯಾಪ್ ಕೊಡ್ತಾರೆ, ಆ ರೂಟ್ ಮ್ಯಾಪ್ ಪ್ರಕಾರ ನಮ್ಮದು ಪ್ರತಿ ವೆಹಿಕಲ್ ಮೂವ್ ಆಗುತ್ತೆ. ನಮ್ಮ ಹಾಸನ ಜಿಲ್ಲೆಯಲ್ಲಿ ಮೂರು ವೆಹಿಕಲ್ಲು ಪ್ರತಿದಿನ ರನ್ ಆಗುತ್ತೆ. ಈ ಮೂರು ವೆಹಿಕಲಲ್ಲಿ ಆರು ಜನ ಸಿಬ್ಬಂದಿಗಳು ಇರ್ತಾರೆ, ಡಾಕ್ಟರ್ ಇರ್ತಾರೆ, ಜಿ ಎನ್ ಎಮ್ ಇರ್ತಾರೆ, ಎ ಎನ್ ಎಮ್ ಇರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ, ಫಾರ್ಮಸಿಸ್ಟ್ ಇರ್ತಾರೆ, ಡ್ರೈವರ್ ಇರ್ತಾರೆ. ಅಲ್ಲಿ ನಾವು ಮೇ ನಾವು ಬೇಸಿಕ್ ಹೆಲ್ತ್ ಚೆಕಪ್ ಮಾಡ್ತೀವಿ. ಅವ್ರಿಗೆ ಏನಾರು ಮೈನರ್ ಪ್ರಾಬ್ಲಮ್ ಕಂಡು ಬಂದರೆ ನಮ್ಮ ವೆಹಿಕಲ್ಗಳಲ್ಲೇ ಅವರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. Complete body health body measure index ಏನು ಮಾಡ್ತೀವಿ ಅದನ್ನು ಮಾಡ್ತೀವಿ. ಆ್ಯಂಡ್ ಲ್ಯಾಬ್ ಟೆಸ್ಟ್ ಮಾಡ್ತೀವಿ, ಕಣ್ಣಿನ ಟೆಸ್ಟ್ ಮಾಡ್ತೀವಿ, ಕಿವಿ ಟೆಸ್ಟ್ ಮಾಡ್ತೀವಿ. ಈ ಒಬ್ಬ ಮನುಷ್ಯಂಗೆ ಸಾಮಾನ್ಯವಾಗಿ ಬೇಸಿಕ್ ಏನು ಹೆಲ್ತ್ ಚೆಕಪ್ ಬೇಕು ಆ ಹೆಲ್ತ್ ಚೆಕಪ್ಪು ಎಲ್ಲ ಈ ವೆಹಿಕಲ್ಲಿ ಮೊಬೈಲ್ ಮೆಡಿಕಲ್ ಯೂನಿಟಲ್ಲಿ ಆಗುತ್ತೆ. ಹೆಚ್ಚಿನ ಚಿಕಿತ್ಸೆ ಅವರಿಗೆ ಬೇಕು, ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಆಯುಷ್ಮಾನ್ ಭಾರತ್ ಮತ್ತು ಕಾರ್ಮಿಕ ಇಲಾಖೆಯ ಆಥರೈಸ್ ಹಾಸ್ಪಿಟಲ್ಸ್ ಅಂತ ಏನು ಏನಿರುತ್ತೆ ಆ ಡಿಸ್ಟಿಕ್ ಹಾಸ್ಪಿಟಲ್ಗಳಿಗೆ ಅವರಿಗೆ ನಾವು ರೆಫರ್ ಮಾಡಿಕೊಡ್ತೀವಿ. ಅಲ್ಲಿ ಅವರಿಗೆ ಚಿಕಿತ್ಸೆ ಆಗುತ್ತೆ.
ಲೈಟಿಂಗ್ ಹೋಯ್ತಣ್ಣ, ಆಫ್ ಆಯ್ತು ಈ ಕಡೆ.